ಎಲ್ಲರಿಗೂ ನಮಸ್ಕಾರ. ದಯವಿಟ್ಟು ಕ್ಷಮಿಸಬೇಕು, ನಾಲ್ಕು ಗಂಟೆಗೆ ಬರ್ತೀನಿ ಅಂದಿದ್ದೆ, ಮೂರು ಮುಕ್ಕಾಲಿಗೆ ಬನ್ನಿ, ಕಾಫಿ ಕುಡಿದು ನಾಲ್ಕು ಗಂಟೆಗೆ ಶುರು ಮಾಡ್ಕೊಳ್ಳೋಣ ಅಂತೇಳಿ ಹೇಳಿದರು. ಆದರೆ ಅನಿವಾರ್ಯ, ಬೆಳಗ್ಗೆ ನಾನು ಕರೆಕ್ಟಾಗಿ ಹೊರಟೆ, ಸ್ವಲ್ಪ ಟ್ರಾಫಿಕ್ಕು ಇದೆಲ್ಲ ಆಯಿತು. ಇವತ್ತು ಪಕ್ಷದ ಕಾರ್ಯಕ್ರಮ, ಯಾವುದೇ ಸರ್ಕಾರಿ ಕಾರ್ಯಕ್ರಮ ಇರಲಿಲ್ಲ. ಪಕ್ಷದಲ್ಲಿ ನಾನು ಒ ಬಿ ಸಿ ಘಟಕದ ಅಧ್ಯಕ್ಷನಾಗಿರೋದ್ರಿಂದ ಇವತ್ತು ಕೂಡ ಹಿಂದುಳಿದ ವರ್ಗದ ಪರವಾಗಿ ಇನ್ನೂರ ಇಪ್ಪತ್ತ್ನಾಲ್ಕು ಕ್ಷೇತ್ರದಲ್ಲೂ ಕೂಡ voice of O B C ಅಂಥೇಳಿ ನಾವು ಮಾಡ್ತಾಯಿದ್ದೀವಿ. ಏಕೆಂದರೆ ಬಹುಶಃ ತಮಗೂ ಎಲ್ಲ ಗೊತ್ತಿದೆ, ಯಾವುದೇ ರಾಜಕೀಯ ಪಕ್ಷದವ್ರಿಗೂ ಕೂಡ ಶೇಕಡವಾರು ಐವತ್ತೆಂಟರಿಂದ ಅರವತ್ತು ಪರ್ಸೆಂಟು ಒ ಬಿ ಸಿ ಇರ್ತದೆ ಯಾವಾಗಲೂ ಕೂಡ. ಸೊ ಅದಕ್ಕೆ ಹೆಚ್ಚು ಒತ್ತನ್ನು ಕೊಡೋದಕ್ಕೆ ವರಿಷ್ಠರು ಕೂಡ ನನಗೆ ನೂರು ದಿವಸ ನೂರು ಕಾರ್ಯಕ್ರಮ ಅಂಥೇಳಿ, ಬಟ್ ನಾನೇನು ಮಾಡಿದೆ, ಇನ್ನೂರ ಇಪ್ಪತ್ತ್ನಾಲ್ಕು ಕ್ಷೇತ್ರಗಳಿಗೂ ಕೂಡ voice of O B C ಅಂತ ಇವತ್ತು ಕೊಳ್ಳೇಗಾಲದಲ್ಲಿ ಮಾನ್ಯ ಕೃಷ್ಣಮೂರ್ತಿಯವರು ಅವ್ರ ಕ್ಷೇತ್ರದಲ್ಲಿತ್ತು, ಮುಗಿಸ್ಕೊಂಡು ವಾಪಸ್ ಬರೋದಕ್ಕೆ ತಡ ಆಯಿತು. ಕ್ಷಮೆಯನ್ನು ಕೇಳ್ತಾ ಹಿರಿಯರಾಗಿರ್ತಕ್ಕಂಥ ಅಶೋಕ್ ಹಾರ್ನಳ್ಳಿಯವ್ರಿಗೂ ಕೂಡ ನಾನು ಗೌರವವನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ. ರೆಡ್ಡಿಯವರು, ಅವ್ರ ಹೆಸರು ಫುಲ್ ಹರಿ ಹರಿ ಚೆನ್ನಕೇಶವರು ಇರ್ಬೋದು, ಮತ್ತು
ಹರಿ ಹರಿ ಚೆನ್ನಕೇಶ್. ರಾಜನ್.
ಸ್ವ ರಾಜನ್ ಅವರಿದ್ದಾರೆ, ಮತ್ತು ಮಹಾಬಲ ಅವರು ನನಗೆ ಇತ್ತೀಚಿನ ದಿನಗಳಲ್ಲಿ ಕೆಲವು ಸಂದರ್ಭದಲ್ಲಿ ನಾವೆಲ್ಲ ಭೇಟಿ ಮಾಡ್ತಕ್ಕಂಥದ್ದು, ಮತ್ತು ಎಲ್ಲ ತಮಗೆಲ್ಲರಿಗೂ ಕೂಡ ಭೇಟಿ ಮಾಡ್ತಕ್ಕಂಥ, ಮತ್ತು ತಮ್ಮ ಕಚೇರಿಯಲ್ಲಿ ನನ್ನನ್ನು ಕರೆಸಿ ತಾವು ಒಂದು ಮಾ ಕೆಲವು ವಿಚಾರಗಳನ್ನು ಹಂಚ್ಕೊಳ್ತಕ್ಕಂಥ ಒಂದು ವ್ಯವಸ್ಥೆನ ಏನು ಕೊಟ್ಟಿದ್ದೀರಿ, ಕಲ್ಪಿಸ್ಕೊಟ್ಟಿದ್ದೀರಿ.
ಡಿ ರಾಜನ್.
ನನಗೂ ಕೂಡ ಭಾಳ ಸಂತೋಷ. ಯಾಕೆಂದರೆ ನಾವು ಹೇಳ್ಕೊಳ್ಬೇಕು, ನೀವು ಕೇಳಬೇಕು, ನಾವು ಉತ್ತರ ಕೊಡಬೇಕು, ಆವಾಗಲೇ ಅದು ಸಂಪೂರ್ಣ ಆಗ್ತದೆ. ಇಲ್ಲಾಂದರೆ ಏನಾಗ್ತದೆ, ಇವತ್ತಿನ ವಾತಾವರಣದೊಳಗೆ ಹೇಳಿಕೆಗಳು ಯಾವುದೋ ಒಂದು ಬೆಳಗ್ಗೆ ಶುರುವಾದರೆ ರಾತ್ರಿ ಒಳಗೆ ಅದು ಬೇರೆ ತಿರುವು ತೊಗೊಂಡಿರ್ತದೆ. ಆದರೆ ನಾವು ಹೇಳ್ಕೊಂಡು ನೀವು ಕೇಳಿಕೊಂಡು ನಾವು ಹೇಳಿದಾಗ ವಾಪಸ್ಸು ಅದು ಅರ್ಥಪೂರ್ಣವಾಗ್ತದೆ. ನಾವು ಭಾಳ ಇದು. ಆಮೇಲೆ ನಾನು ನನ್ನ ತಂದೆ, ನಾನು ಅನಿವಾರ್ಯ ನಾನು ಅನಿವಾರ್ಯ ಅಲ್ಲ, ನಾನು ನನ್ನ ತಂದೆಯವರ ಹೆಸರು ಹೇಳಬೇಕಾಗ್ತದೆ. ಅವರು ವಿಶೇಷವಾಗಿ ಟೀಕಾ ಟಿಪ್ಪಣಿಗಳು ಕೆಲವು ಮಾಧ್ಯಮದವರು ಆ ಸಂದರ್ಭದಲ್ಲಿ ಮಾಡಿದ್ರು ಕೂಡ, ಅವರು ಮುಖ್ಯಮಂತ್ರಿಗಳಿರ್ತಕ್ಕಂಥ ಸಂದರ್ಭದಲ್ಲಿ ಮತ್ತು ಪೂರಕವಾಗಿ, ಯಾಕೆಂದರೆ ಕನ್ನಡಪ್ರಭ, ಸಂಯುಕ್ತ ಕರ್ನಾಟಕ, ಕೆಲವೆಲ್ಲ ಪ್ರಜಾವಾಣಿ, ಅವೆಲ್ಲ ಒಂದು ಎಸೆನ್ಸ್ ಯುನೋ ಡಿಫ್ರೆಂಟ್ ಇದು. ನಮ್ಮ ತಂದೆಯವರು ವಿಶೇಷವಾಗಿರ್ತಕ್ಕಂಥ ಗೌರವವನ್ನು ಬೆಳಗ್ಗೆ ಎದ್ದು ಒಬ್ಬರು ರಾಜಕಾರಣಿಗಳು ಯಾವ ಪೇಪರ್ ತೆಗಿತಾರೆ ಅಂದರೆ ಅದ್ರ ಮೇಲೆ ಗೊತ್ತಾಗ್ತದೆ ಯಾವುದು ನಿಮಗೆ ಗುರುಗಳ ಸ್ಥಾನದಲ್ಲಿರ್ತಾರೆ ಅಂಥೇಳಿ. ಯಾಕೆಂದರೆ ನಮಗೆಲ್ಲ ಮಾಹಿತಿ ಕೊಡೋದೇ ಆ ಸಂದರ್ಭದಲ್ಲಿ ಅದು. ಅದರಲ್ಲಿ ಪ್ರಮುಖವಾಗಿ ಸಂಯುಕ್ತ ಕರ್ನಾಟಕ ಮತ್ತು ಇಂಥ ಪಾರಂಪರಿಕವಾಗಿ ತಗೊಳ್ತಕ್ಕಂಥದ್ದನ್ನು ನಾವು ನೋಡಿದ್ದೀವಿ. ನಾವು ಹೆಚ್ಚು ನಾನು ಓದಿಲ್ಲದೆ ಇರ್ಬೋದು, ಓದಿಲ್ಲ ಅಂದರೆ ನಾವು ಪೇಪರ್ ಅವ್ರ ಥರ ಓದಿಲ್ಲದೆ ಇರ್ಬೋದು. ಈಗ ಸನ್ಮಾನ್ಯ ದೇವೇಗೌಡರು ಅವರೆಲ್ಲ Paper ತಗೊಂಡು ಮೆಲ್ಕ್ ಹಾಕಿ ಅವರೆಲ್ಲ ಅರಗಿಸಿ ಕುಡಿದು ಬಿಟ್ಟಿರ್ತಾರೆ. ಆ ಆ ಕ್ಯಾಟಗರಿಗೆ ಬರಲಿಲ್ಲ ಅಂದ್ರೂ ಕೂಡ ವಿಶೇಷವಾಗಿರ್ತಕ್ಕಂಥ ಗೌರವನ ಮತ್ತು ಕೆಲವು ಮಾಹಿತಿಯನ್ನು ನಾವು ತಮ್ಮ ಮಾಧ್ಯಮದ ಮೂಲಕ ತಗೊಂಡಾಗ ನಮಗೆ ಅದು ಮುಂದೆ ಹೆಜ್ಜೆ ಇಡಲಿಕ್ಕೆ ಒಳ್ಳೆಯದಾಗ್ತದೆ, ಮಾರ್ಗದರ್ಶನ ಆಗುತ್ತೆ ಅಂತ ಹೇಳಿದರೆ. ಯಾಕೆಂದರೆ ಪೊಲಿಟಿಷಿಯನ್ಸಿಗೆ ಯಾವುದು ಬುಕ್ ಇಲ್ಲ. ಡಾಕ್ಟ್ರಿಗೆ ಅಂದರೆ ಮೆಡಿಸನ್ ಓದಬೇಕು, ಇಂಜಿನಿಯರ್ ಅಂದರೆ ಬೇರೆದು ಯಾವುದೋ ಒಂದು ಓದಬೇಕು. ಇದಕ್ಕೆ ಯಾವುದೂ ಓದೋದೇನು ಬೇಡ, ಸ್ವಲ್ಪ ಒಳ್ಳೆ ತಿಳುವಳಿಕೆ, ಒಳ್ಳೆ ಹೃದಯದಿದ್ರೆ ಸಾಕು. ಅದು ಎಷ್ಟು ಮಟ್ಟಿಗೆ ಇವತ್ತಿನ ದಿನ ಇದೆಯೋ ಇಲ್ಲೋ ಗೊತ್ತಿಲ್ಲ.